ಜೈಲು ಅಂದ್ರೆ ನಮಗೆಲ್ಲ ಒಂದು ರೀತಿಯ ಭಯ ಇದ್ದೇ ಇರುತ್ತದೆ. ಅಲ್ಲಿನ ವ್ಯವಸ್ಥೆ, ಅಲ್ಲಿ ಕೊಡುವ ಊಟದ ಬಗ್ಗೆ ಎಲ್ಲರಿಗೂ ಒಂದು ರೀತಿಯ ಗೊಂದಲವಿರುತ್ತದೆ. ಅದರಲ್ಲೂ ನಮ್ಮ ದೇಶದ ಜೈಲು ಜೀವನ ತುಂಬಾನೇ ಕಠಿಣವಾಗಿದ್ದು, ಇತ್ತೀಚೆಗೆ ಡಿಬಾಸ್ ದರ್ಶನ್ ಅವರು ಜೈಲಿನಲ್ಲಿ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ ಎಂಬ ಒಂದು ಫೋಟೋ ಲೀಕ್ ಆಗಿ ತುಂಬಾನೇ ಸಂಚಲನ ಹುಟ್ಟು ಹಾಕಿ ದೊಡ್ಡ ಸುದ್ದಿ ಮಾಡಿತ್ತು. ಆದರೆ ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಈ ರೀತಿಯ ಜೀವನ ವಿರುದ್ಧವಾಗಿದೆ. ಆದರೆ ನಾವಿಂದು ಈ ವಿಡಿಯೋದಲ್ಲಿ ಹೇಳುತ್ತಿರುವ ಜೈಲುಗಳ ಬಗ್ಗೆ ಮತ್ತು ಅಲ್ಲಿರುವ ಕೈದಿಗಳ ಜೀವನ ಕೇಳಿದ್ರೆ ನೀವು ಆಶ್ಚರ್ಯ ಆಗುತ್ತೀರಾ. ಹೌದು, ಈ ಜೈಲುಗಳು ವಿಶ್ವದ ಅತ್ಯಂತ ಐಷಾರಾಮಿ ಜೈಲುಗಳಾಗಿದ್ದು, ಈ ಜೈಲುಗಳಲ್ಲಿರುವ ಕೈದಿಗಳಿಗೆ ವಿಐಪಿ ಫೆಸಿಲಿಟಿಗಳನ್ನ ನೀಡಿ ಕೈದಿಗಳಿಗೆ ಐಷಾರಾಮಿ ಜೀವನ ನಡೆಸಲು ಅವಕಾಶ ಮಾಡಿಕೊಟ್ಟಿದ್ದು, ಅಂತಹ ವಿಶೇಷ ಜೈಲುಗಳು ಎಲ್ಲಿವೆ ಎಂಬುದರ ಕುರಿತು ನಾವಿಂದು ವರ್ಲ್ಡ್ ಫೇಮಸ್ ಐಷಾರಾಮಿ ಜೈಲುಗಳ ಬಗ್ಗೆ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. ಹಾಲ್ಡೆನ್ ಜೈಲು, ನಾರ್ವೆ. ನಾರ್ವೆಯಲ್ಲಿರುವ ಈ ಜೈಲನ್ನು ಜನರಲ್ ಆಗಿ ವರ್ಲ್ಡ್ಸ್ ಮೋಸ್ಟ್ ಹ್ಯುಮ್ಯಾನಿ ಪ್ರಿಸನ್, ಅಂದರೆ ವಿಶ್ವದ ಅತ್ಯಂತ ಮಾನವೀಯ ಜೈಲು ಎಂದು ಕರೆಯಲಾಗುತ್ತದೆ. ಇದು ನಾರ್ವೆ ದೇಶದ ಎರಡನೆಯ ಅತಿ ದೊಡ್ಡ ಜೈಲಾಗಿದ್ದು, ಇದನ್ನು 2010ರಲ್ಲಿ ಸ್ಥಾಪಿಸಲಾಯಿತು. ಈ ಜೈಲಿನ ಇಂಟೀರಿಯರ್ ಡಿಸೈನ್ ಅನ್ನ ಮೆಚ್ಚಿ ಅನ್ಸ್ಟರ್ನ್ ಆನ್ಬರ್ಗ್ ಅವಾರ್ಡ್ ಅನ್ನ ನೀಡಲಾಗಿದೆ. ಈ ಜೈಲು ಸುಮಾರು 250 ಕೈದಿಗಳ ಸಾಮರ್ಥ್ಯವನ್ನು ಹೊಂದಿದ್ದು, ಸುಮಾರು 75 ಎಕರೆ ವಿಸ್ತೀರ್ಣವನ್ನ ಹೊಂದಿದೆ. ಹಾಲ್ಡೆನ್ ಜೈಲು ಡೊಮೆಸ್ಟಿಕ್ ಕ್ರಿಮಿನಲ್ಸ್ ಅಷ್ಟೇ ಅಲ್ಲದೆ ಇಂಟರ್ನ್ಯಾಷನಲ್ ಕ್ರಿಮಿನಲ್ಸ್ಗಳನ್ನು ಕೂಡ ರಿಸೀವ್ ಮಾಡಿಕೊಳ್ಳುತ್ತದೆ. ಇಲ್ಲಿರುವ ಕೈದಿಗಳಲ್ಲಿ ಸುಮಾರು ಐದನೇ ಮೂರು ಭಾಗದಷ್ಟು ಜನರು ಮಾತ್ರ ನಾರ್ವೆ ದೇಶದವರಾಗಿರುತ್ತಾರೆ. ಈ ಜೈಲಿನ ಕಾವಲಿಗೆ ಮುಳ್ಳು ತಂತಿ, ಎಲೆಕ್ಟ್ರಿಕ್ ಫೆನ್ಸ್ ಹಾಕುವ ಬದಲು ಗ್ಲಾಸ್, ಕಾಂಕ್ರೀಟ್ ಮತ್ತು ಉಕ್ಕಿನ ಗೋಡೆಗಳನ್ನು ನಿರ್ಮಿಸಲಾಗಿದೆ. ಇನ್ನು ಈ ಜೈಲಿನಲ್ಲಿ ಕೈದಿಗಳಿಗೆ ಸಿಗುವ ಐಷಾರಾಮಿ ಸೌಲಭ್ಯಗಳೆಂದರೆ, ಪ್ರತಿ ಕೈದಿಗೆ ಪ್ರತ್ಯೇಕ ಸೆಲ್ ನೀಡಲಾಗಿದ್ದು, ಆ ಸೆಲ್ನಲ್ಲಿ ಫ್ಲಾಟ್ ಸ್ಕ್ರೀನ್ ಟಿವಿ, ಮಿನಿ ಫ್ರಿಡ್ಜ್ಗಳು, ಶವರ್ ಹೊಂದಿರುವಂತಹ ಬಾತ್ರೂಮ್, ಹೀಗೆ ಹಲವಾರು ಸೌಕರ್ಯಗಳನ್ನು ನೀಡಲಾಗುತ್ತದೆ. ಇಲ್ಲಿ ಕೈದಿಗಳಿಗೆ ಅಡಿಗೆ ಮಾಡಲು ಅನುವು ಮಾಡಿಕೊಟ್ಟಿದ್ದು, ಬೆಳ್ಳಿಯಿಂದ ಮತ್ತು ಪಿಂಗಾಣಿಯಿಂದ ಮಾಡಲ್ಪಟ್ಟಿರುವ ಪಾತ್ರೆಗಳು ಇಲ್ಲಿ ಸಿಗುತ್ತವೆ. ಕೈದಿಗಳಿಗೆ ವಿಡಿಯೋ ಗೇಮ್ ಆಡಲು, ಮ್ಯೂಸಿಕ್, ಲೈಬ್ರರಿ, ಜಿಮ್ ಸೇರಿದಂತೆ ಹಲವಾರು ಆಕ್ಟಿವಿಟೀಸ್ ಮಾಡಲು ಅಗತ್ಯ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇಲ್ಲಿ ದಿನಕ್ಕೆ 12 ಗಂಟೆಗಳ ಕಾಲ ಮಾತ್ರ ಕೈದಿಗಳನ್ನ ಸೆಲ್ಗಳಲ್ಲಿ ಲಾಕ್ ಮಾಡಲಾಗುತ್ತದೆ. ಇಲ್ಲಿ ಹೆಚ್ಚಾಗಿ ಸೆಲ್ನಿಂದ ಕೈದಿಗಳನ್ನ ಹೊರಗಿಡಲು ಪ್ರಯತ್ನಿಸುತ್ತಾರೆ. ಇಲ್ಲಿ ಕೈದಿಗಳನ್ನ ಭೇಟಿಯಾಗಲು ಕುಟುಂಬದವರು ಮತ್ತು ಸ್ನೇಹಿತರಿಗೆ ವಾರದಲ್ಲಿ 2 ದಿನ 2 ಗಂಟೆ ನೀಡುತ್ತಾರೆ ಮತ್ತು ಇದಕ್ಕೆ ಪ್ರತ್ಯೇಕ ಕೊಠಡಿಯನ್ನು ಸಹ ವ್ಯವಸ್ಥೆ ಮಾಡಿರುತ್ತಾರೆ. ಅಷ್ಟೇ ಅಲ್ಲದೆ ಕೈದಿಯ ಜೊತೆ 24 ಗಂಟೆ ತನ್ನ ಮನೆಯವರು ಇರಲು ಅನುವು ಮಾಡಿಕೊಡುತ್ತಾರೆ. Otago Corrections Facility, New Zealand. ನ್ಯೂಜಿಲ್ಯಾಂಡ್ನಲ್ಲಿರುವ ಒಟಾಗೋ corrections facility ಜೈಲನ್ನು 2007ರಲ್ಲಿ ಆರಂಭಿಸಲಾಯಿತು. ಇದು 335 ಕೈದಿಗಳನ್ನ ಇರಲು ವ್ಯವಸ್ಥೆ ಮಾಡಿರುವಂತಹ ಜೈಲಾಗಿದ್ದು, ಇದು ಅತ್ಯಂತ ಪ್ರಗತಿಶೀಲ ಮತ್ತು ಐಷಾರಾಮಿ ಜೈಲುಗಳಲ್ಲಿ ಒಂದಾಗಿದೆ.
ಇದನ್ನು ಒಂದು ಕಾಲೇಜ್ ಕ್ಯಾಂಪಸ್ನಂತೆ ಡಿಸೈನ್ ಮಾಡಲಾಗಿದ್ದು, ಇಲ್ಲಿ ಕೈದಿಗಳಿಗೆ ಶವರ್ ಹೊಂದಿರುವ ಬಾತ್ರೂಮ್, ಫ್ಲಾಟ್ ಟಿವಿ, ಮೆತ್ತನೆಯ ಹಾಸಿಗೆಗಳು ಮತ್ತು ಅಡುಗೆ ಮಾಡಲು ಕಿಚನ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಇನ್ನು ಇಲ್ಲಿನ ಕೈದಿಗಳಿಗೆ ಶಿಕ್ಷೆ ವಿಧಿಸುವ ಬದಲು ಅವರ ಜೀವನ ರೂಪಿಸುವಂತಹ ಕೆಲಸಗಳಾದ ಕುಕ್ಕಿಂಗ್, ಡೈರಿ ಫಾರ್ಮ್ ಮತ್ತು ಇಂಜಿನಿಯರಿಂಗ್ನಂತಹ ಹಲವಾರು ಪ್ರೊಫೆಷನಲ್ ಕೋರ್ಸ್ಗಳ ಟ್ರೈನಿಂಗ್ ನೀಡಿ ಕೈದಿಗಳಿಗೆ ಸ್ವಯಂ ಉದ್ಯೋಗ ಕಲ್ಪಿಸಿಕೊಳ್ಳಲು ಸಹಾಯ ಮಾಡುತ್ತಾರೆ. ಇನ್ನು ಈ ಜೈಲಿನಲ್ಲಿ ಕೈದಿಗಳಿಗೆ ನೀಡಿರುವ ಸೆಲ್ಗಳು ನೀಟ್ ಅಂಡ್ ಕ್ಲೀನ್ ಆಗಿದ್ದು ಆಧುನಿಕ ಸೌಕರ್ಯಗಳೊಂದಿಗೆ ಸುಸಜ್ಜಿತವಾಗಿವೆ. ಈ ಜೈಲು ಕೈದಿಗಳನ್ನು ಅವರ ಬಿಡುಗಡೆಯ ನಂತರ ಅವರ ಜೀವನಕ್ಕೆ ಸಹಾಯವಾಗುವಂತಹ ಕೌಶಲ್ಯ ಅಭಿವೃದ್ಧಿಗೆ ಒತ್ತು ನೀಡಿ ಬಿಡುಗಡೆಯ ನಂತರ ಉತ್ತಮ ಜೀವನ ರೂಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಬಾಸ್ಟೋಯ್ ಜೈಲು, ನಾರ್ವೆ. ನಾರ್ವೆ ದೇಶ ತನ್ನ ಪ್ರೋಗ್ರೆಸಿವ್ ಆದಂತಹ ಜೈಲು ವ್ಯವಸ್ಥೆಗೆ ಹೆಚ್ಚು ಹೆಸರುವಾಸಿಯಾಗಿದೆ. ನಾರ್ವೆಯಲ್ಲಿರುವ ಬಾಸ್ಟೋಯ್ ಜೈಲು 1982ರಲ್ಲಿ ಸ್ಥಾಪಿತವಾಗಿದ್ದು, ಬಾಸ್ಟೋಯ್ ಜೈಲು ಪೈನ್ ಮರಗಳು ಮತ್ತು ಕಲ್ಲಿನ ಕರಾವಳಿಗಳ ನಡುವೆ ಜೈಲಿಗಿಂತ ರೆಸಾರ್ಟ್ನಂತೆ ಭಾಸವಾಗುತ್ತದೆ. ಇಲ್ಲಿನ ಕೈದಿಗಳು ಬೇರೆಡೆ ಯೋಚಿಸಲಾಗದಂತಹ ಸ್ವಾತಂತ್ರ್ಯವನ್ನ ಈ ಜೈಲಿನಲ್ಲಿ ಆನಂದಿಸುತ್ತಾರೆ. ಬಾಸ್ಟೋಯ್ ಜೈಲನ್ನು ಒಂದು ಉದಾರವಾದ ಜೈಲೆಂದು ಕರೆಯುತ್ತಾರೆ. ಇನ್ನು ಇದು ನಾರ್ವೆಯ ಹೋರ್ಟನ್ ಮುನ್ಸಿಪಾಲಿಟಿಯಲ್ಲಿದ್ದು, ಈ ಜೈಲು ಒಂದು ಸುಂದರವಾದ ಐಲ್ಯಾಂಡ್ನಲ್ಲಿ ನೆಲೆಗೊಂಡಿದೆ. ಇನ್ನು ಇಲ್ಲಿ 120 ಕೈದಿಗಳಿದ್ದಾರೆ. ಈ ಜೈಲು ಕೈದಿಗಳಿಗೆ ಸಣ್ಣ ಮತ್ತು ಆಕರ್ಷಕ ಕಾಟೇಜ್ಗಳಲ್ಲಿ ವಾಸಿಸಲು ಅನುವು ಮಾಡಿಕೊಡುತ್ತದೆ. ಈ ಜೈಲು ಒಂದು ದ್ವೀಪದಲ್ಲಿ ಇರುವುದರಿಂದ ಈ ಜೈಲಿಗೆ ಯಾವುದೇ ತಂತಿ ಬೇಲಿಗಳಿಲ್ಲ. ಆದ್ದರಿಂದ ಕೈದಿಗಳು ದ್ವೀಪದ ಸುತ್ತಲೂ ಮುಕ್ತವಾಗಿ ತಿರುಗಾಡಬಹುದು. ಕೈದಿಗಳು ಜೈಲ್ ಫಾರ್ಮ್ನಲ್ಲಿ ಕೆಲಸ ಮಾಡುತ್ತಾರೆ. ಬಿಡುವಿನ ಸಮಯದಲ್ಲಿ ಕೈದಿಗಳು ಮೀನುಗಾರಿಕೆ, ಕುದುರೆ ಸವಾರಿ, ಕ್ರಾಸ್ ಕಂಟ್ರಿ ಸ್ಕೀಯಿಂಗ್, ಟೆನ್ನಿಸ್ನಂತಹ ಹಲವಾರು ಮನರಂಜನೆಯ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಇಲ್ಲಿ ಕೈದಿಗಳು ತಮ್ಮ ಇಷ್ಟದ ಬಟ್ಟೆಗಳನ್ನ ಜೀನ್ಸ್, ಟಿ ಶರ್ಟ್, ಶರ್ಟ್ಸ್ ಹೀಗೆ ಅವರಿಷ್ಟದ ಬಟ್ಟೆಗಳನ್ನ ಧರಿಸುತ್ತಾರೆ. ವಾರದ ದಿನಗಳಲ್ಲಿ 8:30ರಿಂದ 3:30ರವರೆಗೆ ಕೆಲಸ ಮಾಡುತ್ತಾರೆ. ಅವರ ಕೆಲಸಕ್ಕೆ ಅನುಗುಣವಾಗಿ ಸಂಬಳವನ್ನು ಸಹ ಪಡೆಯುತ್ತಾರೆ. ಈ ಜೈಲಿನ ಪ್ರಮುಖ ಗುರಿ ಏನೆಂದರೆ ಜೈಲಿನ ಒಳಗೆ ಏನಾಗುತ್ತದೆ ಎನ್ನುವುದಕ್ಕಿಂತ ಜೈಲಿನಿಂದ ಹೊರಬಂದ ಮೇಲೆ ಕೈದಿಗಳು ಹೇಗಿರುತ್ತಾರೆ ಎಂಬುದು ಮುಖ್ಯ ಎಂದು ಜೈಲಾಧಿಕಾರಿ ತಿಳಿಸಿದ್ದಾರೆ. ಈ ಜೈಲಿನ ಕೈದಿಗಳಿಗೆ ಮನ ಪರಿವರ್ತನೆ ಮಾಡಿ ಮತ್ತೆ ಕ್ರಿಮಿನಲ್ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗದೆ ಜೈಲಿನಿಂದ ಹೊರಹೋದ ನಂತರ ಉತ್ತಮ ಜೀವನ ರೂಪಿಸಿಕೊಳ್ಳಲು ನೆರವಾಗುವುದು ಈ ಜೈಲಿನ ಪ್ರಮುಖ ಗುರಿಯಾಗಿದೆ. ಇನ್ನು ಇಲ್ಲಿ ಕೈದಿಗಳು ಮತ್ತು ಅಲ್ಲಿನ ಪೊಲೀಸ್ ಗಾರ್ಡ್ಗಳ ನಡುವೆ ಉತ್ತಮ ಸಂಬಂಧವಿರುತ್ತದೆ. Justice Centre Leoben, Austria. Austria ದೇಶದ ಲಿಯೋಬೆನ್ನಲ್ಲಿರುವ ಜಸ್ಟಿಸ್ ಸೆಂಟರ್ ಲಿಯೋಬೆನ್ ಜೈಲು ವಿಶ್ವದ ಅತ್ಯುತ್ತಮ ಜೈಲುಗಳಲ್ಲಿ ಒಂದಾಗಿದೆ. ಈ ಜೈಲು ಯಾವುದೇ ಐಷಾರಾಮಿ ಹೋಟೆಲ್ಗಿಂತ ಕಡಿಮೆ ಇಲ್ಲ. ಕಳೆದ 18 ವರ್ಷಗಳಿಂದ ಈ ಜೈಲು ತನ್ನ ವೈಭವ ಮತ್ತು ಐಶ್ವರ್ಯಕ್ಕೆ ಹೆಸರುವಾಸಿಯಾಗಿದೆ.
ಈ ಮೂಲಕ ಕೈದಿಗಳಿಗೆ ಸೊಗಸಾದ ಅನುಭವವನ್ನು ಸಹ ನೀಡುತ್ತದೆ. ಈ ಜೈಲು 2004ರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು, ಇಲ್ಲಿ ಸುಮಾರು 205 ಕೈದಿಗಳಿದ್ದಾರೆ. ಈ ಜೈಲಿನಲ್ಲಿ ಪ್ರತಿ ಕೈದಿಗಳಿಗೆ ಸಿಂಗಲ್ ಸೆಲ್ ನೀಡಲಾಗಿದ್ದು, ಈ ಸೆಲ್ನಲ್ಲಿ ಕೈದಿಗಳು ಪ್ರೈವೇಟ್ ಬಾತ್ರೂಮ್ ಸೇರಿದಂತೆ ಕಿಚನ್, ಫ್ಲಾಟ್ ಸ್ಕ್ರೀನ್ ಟಿವಿ ಅಂತಹ ಹಲವು ಸೌಕರ್ಯಗಳಿರುವ ಸೆಲ್ ಅನ್ನು ನೀಡಲಾಗುತ್ತದೆ. ಈ ಸೆಲ್ನಲ್ಲಿ ಕೈದಿಗಳು ತಮಗೆ ಬೇಕಾದ ಅಡುಗೆಯನ್ನು ತಾವೇ ತಯಾರಿಸಿಕೊಳ್ಳಬಹುದು. ಇದರ ಜೊತೆಗೆ ಕೈದಿಗಳಿಗೆ ಔಟ್ಡೋರ್ ಸ್ಪೋರ್ಟ್ಸ್ ಆಡಲು, ಬಾಸ್ಕೆಟ್ಬಾಲ್, ಟೆನ್ನಿಸ್ ಆಡಲು ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದರ ಹೊರತು ಜಿಮ್ ಮಾಡಲು, ವಾಕಿಂಗ್ ಮಾಡಲು ಹೆಚ್ಚುವರಿ ಅಡಿಷನಲ್ ಸ್ಪೇಸ್ ಅನ್ನ ರೀಕ್ರಿಯೇಷನ್ಗಾಗಿ ಇರಿಸಲಾಗಿದೆ. ಒಟ್ಟಾರೆ ಈ ಜೈಲಿನಲ್ಲಿ ಕೈದಿಗಳು ತಮ್ಮ ಮನೆಯಲ್ಲಿ ವಿಶ್ರಾಂತಿ ಪಡೆಯಲು ತೆಗೆದುಕೊಳ್ಳುವ ಎಲ್ಲ ಸೌಕರ್ಯಗಳನ್ನ ಕೈದಿಗಳಿಗೆ ಒದಗಿಸಲಾಗಿದೆ. ಈ ಜೈಲಿನಲ್ಲಿ ಸ್ಪಾ ಕೂಡ ಇದ್ದು, ಇದರ ಜೊತೆಗೆ ಹಲವಾರು ಅಥ್ಲೆಟಿಕ್ ಚಟುವಟಿಕೆಗಳು ಸಹ ಲಭ್ಯವಿವೆ. ಇನ್ನು ಈ ಜೈಲಿನ ಮುಖ್ಯ ಅಂಶ ಎಂದರೆ ಇಲ್ಲಿ ಅತ್ಯಾಚಾರ, ಅಪಹರಣ ಮತ್ತು ಕೊಲೆಯಂತಹ ಭಯಾನಕ ಅಪರಾಧಗಳನ್ನ ನಡೆಸುವ ಕ್ರಿಮಿನಲ್ಗಳನ್ನ ಈ ಜೈಲಿನಲ್ಲಿ ಇಡಲಾಗುವುದಿಲ್ಲ. ಬದಲಾಗಿ ಸಣ್ಣ ಅಪರಾಧಗಳಿಗೆ ಶಿಕ್ಷೆ ಅನುಭವಿಸುತ್ತಿರುವ ಕೈದಿಗಳನ್ನ ಮಾತ್ರ ಈ ಸೌಲಭ್ಯದಲ್ಲಿ ಅನುಮತಿಸಲಾಗಿದೆ. ಅರೆಂಜು ಜೈಲು, ಸ್ಪೇನ್. ಸ್ಪೇನ್ ದೇಶದಲ್ಲಿರುವ ಅರೆಂಜು ಜೈಲು ಫ್ಯಾಮಿಲಿ ಫ್ರೆಂಡ್ಲಿ ಜೈಲಾಗಿದ್ದು, ಈ ಜೈಲಿನಲ್ಲಿ ಕೈದಿಗಳ ಜೊತೆ ಅವರ ಪತಿ ಅಥವಾ ಪತ್ನಿ ಮತ್ತು 4 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಕೈದಿಗಳ ಜೊತೆ ಇರಬಹುದು. ಇನ್ನು ಇವರೆಲ್ಲರೂ ಉಳಿದುಕೊಳ್ಳುವುದಕ್ಕೆ 5 ಸ್ಟಾರ್ ಸೌಲಭ್ಯ ಹೊಂದಿರುವ ಐಷಾರಾಮಿ ಸೆಲ್ಗಳನ್ನ ಈ ಜೈಲು ತನ್ನ ಕೈದಿಗಳಿಗೆ ನೀಡುತ್ತದೆ. ಅಸಲಿಗೆ ಕುಟುಂಬದವರನ್ನ ಏಕೆ ಇರಿಸಿಕೊಳ್ಳುತ್ತಾರೆ ಎಂಬ ಪ್ರಶ್ನೆಗೆ ಉತ್ತರ, ಮಕ್ಕಳು ತಮ್ಮ ಪೋಷಕರೊಂದಿಗೆ ಬೆರೆಯುವ ವಯಸ್ಸಿನಲ್ಲಿ ಅವರಿಂದ ದೂರ ಉಳಿಯುವುದು, ಏನೂ ಅರಿಯದ ಮಕ್ಕಳು ಪೋಷಕರ ಪ್ರೀತಿಯಿಂದ ದೂರ ಉಳಿಯುವುದು ಈ ಚಿಕ್ಕ ವಯಸ್ಸಿನ ಮಕ್ಕಳ ಮೇಲೆ ಪರಿಣಾಮ ಬೀರಬಹುದೆಂಬ ಕಾರಣಕ್ಕೆ ಕುಟುಂಬಗಳಿಗೆ ಸೆಲ್ ಅನ್ನ ನೀಡಿ ಈ ಮೂಲಕ ಈ ರೀತಿಯ ಸೆಲ್ ಹೊಂದಿರುವ ವಿಶ್ವದ ಏಕೈಕ ಜೈಲು ಇದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಇಲ್ಲಿ ಸೆಲ್ಗಳನ್ನ ಕುಟುಂಬಗಳಿಗೆ ಸರಿ ಹೊಂದುವಂತೆ ಡಿಸೈನ್ ಮಾಡಲಾಗಿದ್ದು, ಮಕ್ಕಳಿಗಾಗಿ ಸ್ಕೂಲ್, ಆಟವಾಡಲು ಕಲರ್ಫುಲ್ ಆಗಿ ಡೆಕೋರೇಟ್ ಮಾಡಿರುವಂತಹ ಪ್ಲೇ ಗ್ರೌಂಡ್ ಕೂಡ ಇದೆ. ಸೆಲ್ಲುಂಟಾನ ಜೈಲ್, ಸ್ವೀಡನ್. ಸೆಲ್ಲುಂಟಾನ ಜೈಲಿನಲ್ಲಿ ಕೈದಿಗಳಿಗೆ ಆರಾಮದಾಯಕವಾದ ಬೆಡ್ ಮತ್ತು ಪ್ರೈವೇಟ್ ಬಾತ್ರೂಮ್ ಹೊಂದಿರುವ ಪ್ರತ್ಯೇಕ ಸೆಲ್ಗಳನ್ನ ಪ್ರತಿ ಕೈದಿಗಳಿಗೆ ನೀಡಲಾಗುತ್ತದೆ. ಇಲ್ಲಿ ಕೈದಿಗಳು ವರ್ಕೌಟ್ ಮಾಡಲು ಜಿಮ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇನ್ನು ಕೈದಿಗಳು ಫಿಟ್ ಆಗಿರಲು ಇಲ್ಲಿ ತಮ್ಮ ಊಟವನ್ನು ತಾವೇ ತಯಾರಿಸಿಕೊಳ್ಳಲು ಬಯಸುವವರಿಗೆ ಓಪನ್ ಕಿಚನ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದಿಷ್ಟು ವರ್ಲ್ಡ್ ಫೇಮಸ್ ಐಷಾರಾಮಿ ಜೈಲುಗಳ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.